ಸದಸ್ಯರಾಗಿ ಪ್ರಥಮವಾಗಿ ಆಯ್ಕೆಯಾದ ನಂತರ ಇದು ಪ್ರಥಮ ಸಭೆ ನನಗೆ. ಅದಕ್ಕೆ ನಮ್ಮ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ನಮ್ಮ ಸೆಕ್ರೆಟರಿಗಳು ನನಗೆ ಮಾತಾಡಲಿಕ್ಕೆ ಅವಕಾಶ ಇವಾಗೇ ಕೊಟ್ಬಿಟ್ರು. ಯಾಕೆ ಅಂತಂದರೆ ಈ ಒಂದು ಗ್ರಾಮ ಸಭೆಯಲ್ಲಿ ಮುಖ್ಯವಾಗಿ ಪಾತ್ರ ಗ್ರಾಮದ ನಿವಾಸಿಗಳು, ನಮ್ಮ ಏನು ಪಂಚಾಯತಿಗೆ ಸೇರ್ತತೆ ಹಂತದ ಜನಸಂಖ್ಯೆ ಎಷ್ಟಿದೆ, ಎಷ್ಟು ಜನ ಇಲ್ಲಿ ನಾವು ಹಾಜರಿದ್ದೀವಿ, ನಮ್ಮ ಕುಂದುಕೊರತೆಗಳೇನು, ನಮ್ಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಗ್ರಾಮಗಳಲ್ಲಿ ಇಲ್ಲಿ ಬಂದಿರತಕ್ಕಂಥದ್ದು ವಿರಳವಾದ ಜನತೆ. ಯಾಕೆಂದರೆ ಅವ್ರಿಗೇನು ಸೌಲಭ್ಯಗಳ ಕೊರತೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ಅಷ್ಟು ಚೆನ್ನಾಗಿ ನಮ್ಮ ಪಂಚಾಯಿತಿ ಕಾರ್ಯಕ್ರಮಗಳು ನೆರವೇರಿದೆ ಅಂತ ನಾನು ಅನಿಸ್ಕೊತಾ ಇದ್ದೀನಿ, ನನ್ನ ಅನಿಸಿಕೆ ಅದು. ಯಾಕೆಂತಂದರೆ ನಾವೇನಾದರೂ ಕೇಳಬೇಕು ಅಂತಂದರೆ ಈ ಒಂದು ಗ್ರಾಮ ಸಭೆಗಳಲ್ಲಿ ಭಾಗವಹಿಸಬೇಕು. ಏನಾಗಿದೆ ಇಲ್ಲಿ ಓದಿದ್ರು ನಿಮ್ಗೆ ಯಾರಿಗಾನ ಅರ್ಥ ಆಯ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಅರ್ಥ ಆಗಿಲ್ಲ. ಈ ಒಂದು ವರದಿನ ನಮ್ಮ ಮೂರ್ತಿಯವರು ಇದನ್ನು ಓದಿದ್ರು, ಅವ್ರ ಪಾಡಿಗೆ ಅವ್ರು ಓದ್ಕೊಂಡು ಹೋದ್ರು, ಏನು ಅಂತ ನನಗೂ ಗೊತ್ತಾಗಲಿಲ್ಲ, ಅವರು ಹೇಳಲಿಲ್ಲ. ನೀವು ಕೂತ್ಕೊಂಡ್ರಿ, ಅವ್ರು ಆದ್ಮೇಲೆ ಚಪ್ಪಾಳೆ ಹೊಡೆದ್ರಿ, ನಾನು ಜೊತೆನಲ್ಲಿ ನಿಮ್ಮ ಜೊತೆ ಸೇರ್ಕೊಂಡು ಚಪ್ಪಾಳೆ ಹೊಡೆದೆ. ಏನಾಗಿದೆ ಅಂದರೆ ಈಗ ಯಾರ್ದೋ ಒಂದು ಹೆಸರು ಹೇಳ್ತಾರೆ, ಆ ಊರಿಂದ ಆ ಊರಿಗೆ, ಅಲ್ಲಿಂದ ಅಲ್ಲಿಗೆ ಮಾಡಿದ್ದೀವಿ, ನೀವು ಮಾಡಿದಾರ ಇಲ್ವಾ ಅಂತ ಒಬ್ರು ಪ್ರಶ್ನೆ ಕೇಳಲಿಲ್ಲ. ಆಗಿದೆಯಾ ಇಲ್ವಾ ಅಂತ ಕೋಟಿಗಟ್ಟಲೆ ಹಣ ಖರ್ಚಾಗಿದೆ. ಆರು ಕೋಟಿ ಬಡ್ಜೆಟ್ ನಮ್ಮ ಪಂಚಾಯತಿ ಇವತ್ತು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಆರು ಕೋಟಿ ಪಂಚಾಯತಿ ನಿಮ್ಮ ಮುಂದೆ ಓದಿದಾರೆ ಅವರು, ಅಲ್ಲಿಂದ ಅಲ್ಲಿ ಕೆಲಸ ಆಗಿದೆ. ಎಷ್ಟು ಸತಿ ಆಗಿದೆ? ಒಂದೇ ಸತಿ ಆಗಿದೆಯಾ? ಹಳೆ ಕಲ್ಲು ಹೊಸ ಬಿಲ್ಲ ಯಾರು ಕೇಳಲಿಲ್ಲ. ಯಾಕೆಂದ್ರೆ ಯಾರಿಗೂ ಶಕ್ತಿ ಇಲ್ವಾ ಅಥವಾ ಆಗಿದೆಯಾ, ಯಾವುದು ನ್ಯೂನತೆಗಳಿಲ್ಲ ಅನಿಸುತ್ತೆ. ಯಾಕೆಂದ್ರೆ ಈಗ ಈ ವರದಿ ಓದಿದ ಮೇಲೆ ಯಾರೂ ಪ್ರಶ್ನೆ ಮಾಡಲಿಲ್ಲ. ಅದಕ್ಕೋಸ್ಕರ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಅಧಿಕಾರಿಗಳು ಇವತ್ತು ನಾವು ಗ್ರಾಮ ಸಭೆಗೆ ಪ್ರತಿಯೊಬ್ಬರು ಬರಬೇಕು. ಮುಖ್ಯವಾಗಿ ನಾನು ಸೆಕ್ರೆಟರಿಗಳಲ್ಲಿ ಮನವಿ ಮಾಡ್ತಾ ಇದ್ದೇನೆ, ಕಂದಾಯ ಇಲಾಖೆಯವರು ನಮಗೆ ಮುಖ್ಯ ಬಂದಿದ್ದಾರಾ, ಯಾರು, ಏನು ಅವರಪ್ಪ ಅಧಿಕಾರ ಏನಿದೆ ಅವ್ರದ್ದು, ಅವರ ಒಂದು ಪದ ಇದು ಏನು ಕಂದಾಯ ಇಲಾಖೆಯವರು. ಯಾಕೆ ಅಂತಂದ್ರೆ ನಮಗೆ ಬೇಕಾಗಿರೋದು ಕಂದಾಯ ಇಲಾಖೆ. ಏನು ನಮ್ದೊಂದು ಖಾತೆ ಆಗಬೇಕು, ನಮ್ದೊಂದು ಪಾಣಿ ಆಗಬೇಕು, ನಮ್ದೊಂದು ಮತ್ತೊಂದು ಆಗಬೇಕು, ಮಗದೊಂದು ಆಗಬೇಕು, ದುರಸ್ತಿ ಕಾರ್ಯಗಳಾಗಬೇಕು, ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿದ್ದು ಬೇಕು. ಎರಡನೇದಾಗಿ ಬೇಕಾಗಿದ್ದು ಆಹಾರ ಇಲಾಖೆ. ಆಹಾರ ಇಲಾಖೆಯಲ್ಲಿ ಏನು ನಮಗೆ ಬೇಕಾಗಿರ್ತಕ್ಕಂಥದ್ದು ರೇಷನ್ ಕಾರ್ಡ್ ಮುಖ್ಯವಾಗಿ ಎಲ್ಲರಿಗೂ ಬೇಕಾಗಿರ್ತದೆ. ಎಲ್ಲ ಬಡವರು ಇದೀವಿ ಇಲ್ಲಿ, ಯಾರು ಶ್ರೀಮಂತರು ಇಲ್ಲಿ ಬಂದು ಕೂರಲ್ಲ, ಬಡವರು ಬಂದು ಕೂತಿದ್ದೀವಿ. ನಮ್ಮ ಕಷ್ಟ ಸುಖ ಹೇಳ್ಬೇಕಾದ್ರೆ ಅವ್ರಿಗೆ ಬೇಕು. ಅದಕ್ಕೆ ದಯವಿಟ್ಟು ಯಾರು ಬಂದಿದ್ದಾರೆ ಅವರ ಪದ ನಿಮಿತ್ತ ಏನು ಅಂತ ನನಗೆ ಹೇಳಬೇಕು. ಕಂದಾಯ ಇಲಾಖೆಯಿಂದ ಯಾರು ಬಂದಿದ್ದಾರೆ? ಒಂದು ವೇಳೆ ನಿಮಗೆ ಕರ್ಸೋಕ್ಕಾಗಿಲ್ಲ ಅಂದರೆ ನೆಕ್ಸ್ಟ್ ಸಭೆಯಲ್ಲಿ, ಇನ್ನು ಇದೇ ಕೊನೆ ಸಭೆ ಅಂತ ನಮ್ಮ ಕುಮಾರಸ್ವಾಮಿ ಅವರು ಹೇಳಿದ್ರು. ಮತ್ತೆ ಇನ್ನು ಯಾವಾಗ ಮಾಡ್ತೀರಿ? ಈಗ ನನಗೆ ಮಾತಾಡೋಕೆ ಕೊಟ್ಟರೆ ನಾನು ಏನು ಮಾತಾಡ್ಬೇಕು ಇದರಲ್ಲಿ? ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತಾ ಇರೋದು, ಕಂದಾಯ ಇಲಾಖೆಯಿಂದ ಶಿರಸ್ತೆದಾರರನ್ನ ಮೇಲ್ಪಟ್ಟು ಯಾರಾದರೂ ಬಂದಿಯಾರಾ?
ಇಲ್ಲ ಸರ್, ವಿ ಎ ಮಾತ್ರ ಬಂದಿದ್ದಾರೆ.
ವಿ ಎ ಮಾತ್ರ ಬಂದಿದ್ದಾರೆ. ವಿ ಎ ಏನು ತೀರ್ಮಾನ ತಗೋಬೋದು ಇಲ್ಲಿ? ದಾಸನಪುರದ ವಿ ಎ ಯಾರು? ಏನು ತೀರ್ಮಾನ ತಗೋಬೋದಮ್ಮ ನೀವು? ನಾವು ಹೇಳೋದು ನೀವು ಬರ್ಕೊಂಡು ಹೋಗ್ಬೋದು ಅಷ್ಟೇ ತಾನೆ. ತೀರ್ಮಾನ ತಗೊಳೋಕೆ ಅಟ್ಲೀಸ್ಟ್ ನಾಡದ ತಹಸೀಲ್ದಾರರು ಇಲ್ಲಿ ಬರಲಿಲ್ಲ ಅಂದ್ರೆ ನಾವು ಯಾರು ಉತ್ತರ ಹೇಳೋದು?
ಒಂದು ಸೇತುವೆಗೆ ಒಂದು ಸರ್ವೆ ಮಾಡಲಿಕ್ಕೆ ಇದುವರೆಗೂ ನಾವು ಕೊಟ್ಟು ನಾಲ್ಕು ತಿಂಗಳಾಗಿದೆ. ಆ ಸರ್ವೆಗೆ ಹೋಗತಕ್ಕಂಥ ದಾರಿನ ಒಂದು ಬರೀ ಸರ್ವೆ ಮಾಡಿಕೊಡಿ ಅಂತ ಹೇಳಿದ್ರೆ ನಾಡ್ ಆಫೀಸರ್ ಇವತ್ತಿಲ್ಲ ಕೇಳಕ್ಕೆ. ವಿ ಐಗೆ ಏನು ಹೇಳಿ ನಾನು? ಆರ್ ಐಗೂ ಬರೋಕ್ಕೆ ಪರಿಸ್ಥಿತಿ ಇಲ್ಲ. ಯಾಕೆಂದ್ರೆ ಪಾಪ ಅಷ್ಟು ಬ್ಯುಸಿ ಅವರು, ಖಾತೆ ಮಾಡೋದ್ರಲ್ಲಿ ಕಾಸು ಮಾಡೋದ್ರಲ್ಲಿ ಅಷ್ಟು ಬ್ಯುಸಿ ಅವರು ಆರ್ ಐ ಅವರು. ಇಲ್ಲಿ ಬರೋಕ್ಕೆ ಅವಕಾಶ ಇಲ್ಲ. ಯಾಕೆಂದ್ರೆ ಅಷ್ಟು ಮಟ್ಟಕ್ಕೆ ಹೋಗಿದೆ ನಮ್ಮದು ಗ್ರಾಮ ಸಭೆ. ಯಾರ ಹತ್ರ ಹೇಳ್ಕೊಳ್ಳೋಣ ನಾವು? ಇಲ್ಲಿ ಕೂತಿರ್ತಕ್ಕಂಥವ್ರು ನೀವು ಪಂಚಾಯತಿ ಒಳಗಡೆ ಮಾತಾಡ್ಕೊಂತೀರಿ, ಪಂಚಾಯತಿ ಒಳಗಡೆ ನಮಗೆ ಅವಕಾಶ ಇಲ್ಲ. ನಾವು ಯಾರ ಹತ್ರ ಪ್ರಶ್ನೆ ಮಾಡೋಣ? ನಾಗರಿಕರಾಗಿ ನಾವು ಯಾರ ಹತ್ರ ಪ್ರಶ್ನೆ ಮಾಡೋಣ? ವಿ ಐ ಅವ್ರು ಬಂದಿದ್ದಾರೆ. ಇದು ಎಷ್ಟು ಸಮಂಜಸ ಅನ್ನೋದನ್ನ ಅಧ್ಯಕ್ಷರಾದಂಥವ್ರು ಹೇಳ್ಬೇಕು, ಪಿ ಡಿ ಒ ಆದವರು ಅಂತ ಹೇಳ್ಬೇಕು. ಇದಕ್ಕೆಲ್ಲ ವಿಶೇಷವಾಗಿ ಇ ಒ ಯಾವ್ದಾನ ಅರ್ಜೆಂಟ್ ಖಾತೆ ಹಾಕ್ಬೇಕಾದ್ರೆ ನಮ್ಮ ಇದರಲ್ಲಿ ಡಿಪಾರ್ಟ್ಮೆಂಟ್ ಇದರಲ್ಲಿ ಪಂಚಾಯತಿನಲ್ಲಿ ಬಂದು ಕೂತು ಸ್ವಂತ ಕೂತು ಮಾಡಿಸ್ಕೊಂಡು ಹೋಗ್ತಾರೆ. ಅವ್ರಿಗೆ ಇವತ್ತು ಬರಕ್ಕೆ ಪುರ್ಸೊತ್ತಿಲ್ಲ. ಯಾರು ಬಂದಿದ್ದಾರಮ್ಮ ತಾಲೂಕ್ ಪಂಚಾಯತಿಯಿಂದ? ಕಾರ್ಯದರ್ಶಿಗಳು, ಪಿ ಡಿ ಒ ಅವರು ಯಾರು ಬಂದಿದ್ದಾರೆ ಇದರಿಂದ? ತಾಲೂಕು ಪಂಚಾಯತಿ, ಬೆಂಗಳೂರು ಉತ್ತರ ತಾಲೂಕು ಪಂಚಾಯತಿಯಿಂದ ಯಾರು ಬಂದಿದ್ದಾರೆ? ಇದೇ ರಾಮೂರ್ತಣ ರಾಮೂರ್ತಣ ಇವಾಗ ಇಶ್ಯೂ ಮಾಡಿಬಿಡಿ ಪ್ಲೀಸ್, ಆಯ್ತಾ? ಯಾರು ಇಲ್ಲದೆ ಇದ್ರೆ ನಾವು ಯಾರಿಗೂ ಉತ್ತರ ಕೇಳೋಣ? ಇಷ್ಟು ಜನ ಇಪ್ಪತ್ನಾಲ್ಕು ಜನ ನಾವು ಕುಂಡಿಸ್ಕೊಂಡು ನೀವು ಕೊಟ್ಟಿರ್ತಕ್ಕಂಥ ವರದಿ ಓದಿ ಎದ್ದು ಹೋಗೋದಕ್ಕೆ ಗ್ರಾಮ ಸಭೆ ಹಾಕ್ಬೇಕು ಅಮ್ಮ. ಅನ್ಯತಾ ಭಾವಿಸಬಾರ್ದು ನೀವು. ಅದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ, ನಮ್ಗೆ ಕೇಳಕ್ ಬೇರೆ ಜಾಗ ಎಲ್ಲೂ ಇಲ್ಲ, ನಮಗೆ ಇರೋದು ಇದೇ ಜಾಗ ಗ್ರಾಮ ಸಭೆನಲ್ಲಿ. ನೂರ ಐವತ್ತು ಸೈಟ್ಗಳನ್ನ ಕೊಟ್ಟಿದ್ದಾರೆ. ನಿನ್ನೆ ಒಂದು ಇಶ್ಯೂಸ್ ಮಾಡಿದ್ದಾರೆ. ನೂರ ಐವತ್ತು ಜನ ಬರೇ ಇವರಿಗೆ ಯಾರನ್ನು ಯಾರನ್ನೋ ಸೇರಿಸಿ ಬರ್ದಿದ್ದಾರೆ. ಅದನ್ನು ಪರಿಶೀಲಿಸಿ ನಲವತ್ತೇಳು ಖಾತೆ ನಾವೇ ಮಾಡಿಸಿದ್ದೀವಿ, ಬರೀ ಪರಿಶಿಷ್ಟ ವರ್ಗ ಪರಿಶಿಷ್ಟ ಪಂಗಡದವರಿಗೆ. ಆ ಥರ ಕೂತ್ಕೊಂಡು ನಮ್ಗೇನೋ ಸೆಕ್ರೆಟರಿಗಳು ನಮ್ಗೆ ಮನ್ಸು ಮಾಡಿ ಅದೊಂದು ಖಾತೆ ಮಾಡಿಕೊಟ್ಟಿದ್ದಾರೆ. ನೂರೈವತ್ತು ಜನದಲ್ಲಿ ಎಷ್ಟು ಮಾಡಿದ್ದೀರ ಸ್ವಾಮಿ? ಐವತ್ತಾರನು ಸುಸಜ್ಜಿತವಾಗಿ ಪ್ರತಿಯೊಬ್ಬರು ಮನೆಗೂ ಹೋಗಿ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ತಿರ್ಗಾ ಮತ್ತೆ ನೂರೈವತ್ತು ಜನಕ್ಕೆ ಮಾಡಿ ಕಳಿಸಿದ್ದಾರೆ. ಅದನ್ನು ಪರಿಶೀಲನೆ ಮಾಡಿ ಆ ರಿಪೋರ್ಟ್ ಬರೋದನ್ನ ಮಾತ್ರ ಕಲೆಕ್ಟ್ ಮಾಡ್ಕೊಂತೀರ. ಆ ರಿಪೋರ್ಟ್ಗೆ ಏನು ಉತ್ತರ ಹೇಳಿದೀವಿ ನೀವು ವಾಪಸ್ ಕೊಡ್ತಾ ಇಲ್ಲ. ದಯವಿಟ್ಟು ಇರ್ತಕ್ಕಂಥ ಇಲ್ಲದೆ ಇರ್ತಕ್ಕಂಥ ನಿರಾಶ್ರಿತರನ್ನು ಗುರುತಿಸಿ. ನಮ್ಮ ನಿಮ್ಮ ನಿಮ್ಮ ಕಾರ್ಯ ಇಷ್ಟೇ, ಇನ್ನು ಇರ್ತಕ್ಕಂಥದ್ದು ಅಲ್ಪಾವಧಿ. ಅಲ್ಪಾವಧಿನಲ್ಲಿ ಈ ಕಾರ್ಯಕ್ರಮವನ್ನು ಮುಗಿಸಿ. ಸರ್ವೆ ನಂಬರಲ್ಲಿ ಯಾರ್ಯಾರೋ ತಿಂತಾ ಇದ್ದಾರೆ. ನೂರ ನೂರು ಒಂದು ನೂರಲ್ಲಿ ನೂರ ಆರಲ್ಲಿ ಶಾಲೆಗಾಗಿರ್ತಕ್ಕಂಥದ್ದು ಇನ್ನಿವತ್ತುವರೆಗೂ ನಮ್ಮ ಮುಕ್ತಿಗೆ ಸಿಕ್ಕಿಲ್ಲ ನಮಗೆ. ದಯವಿಟ್ಟು ಅಧಿಕಾರಿಗಳು, ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಲ್ಲದೆ ಇರೋದ್ರಿಂದ ನಾನು ಮಾತಾಡಿ ಏನೂ ಪ್ರಯೋಜನ ಇಲ್ಲ. ಪಾಪ ಆ ಯಮ್ಮನ ಹತ್ರ ನಾನು ಏನು ಕೇಳಿ, ವಿ ಎ ಹತ್ರ ಹೇಳಿ, ಯಾರೋ ಇದಕ್ಕೆ ಜವಾಬ್ದಾರಿ ಹೇಳಿ. ಈ ಸಭೆಗೆ ಯಾರು ಕಾರ್ಯಕರ್ತರು?
M L A ಅವ್ರಿಗೆ ನಾನು ಬೆಳಗ್ಗೆ ಫೋನ್ ಮಾಡಿದ್ದೆ, ಸರ್ ದಯವಿಟ್ಟು ಬರಬೇಕು, ಅಲ್ಲಿನ ಅವ್ಯವಸ್ಥೆಗಳು ನೋಡಬೇಕು, ಪ್ರಥಮವಾಗಿ ನಾವು ಕೆ ಪಿ ಡಿ ಸದಸ್ಯರಾಗಿದ್ದೀವಿ ಅಂತ. ಎಮ್ ಎಲ್ ಎ ಹೇಳಿದ್ರು, ಲಕ್ಷ್ಮಣ್ ಮೂರ್ತಿಗಳೇ ನಾನು ಬರ್ತಾ ಇದ್ದೆ, ಇವತ್ತು ಸೆಷನ್ ಇದೆ, ಸೆಷನ್ ಇಲ್ಲದೆ ಇದ್ರೆ ನಾನು ಬರ್ತಾ ಇದ್ದೆ, ಹಿಂಗಾಗಿದೆ ಅಂತ ನನ್ಗೆ ಗೊತ್ತಿಲ್ಲ, ಇವ್ರು ಡೇಟ್ ಇಕ್ಕಿರೋದು ಸೆಷನ್ ಮುಗಿದ ನಂತರ ಮಾಡಿದ್ರೆ ನಾನು ಬರ್ತಿದ್ದೆ ಅಂತ. ಇದಕ್ಕೆ ಜಾರಿಗೆ ಉತ್ತರನೋ ಅಥವಾ ಇರೋದು, ಯಾಕೆಂದ್ರೆ ಶಾಸನಸಭೆ ನಡೀತಾ ಇದೆ, ಅಲ್ಲಿಗೆ ಹೋಗ್ಲೇಬೇಕು ಅವರು ಜನಪ್ರತಿನಿಧಿಯಾಗಿ, ಅದರಿಂದ ಅವ್ರು ಬರೋಕ್ಕಾಗಿಲ್ಲ. ಅವ್ರು ಬಂದಿದ್ರೆ ಈ ಪ್ರಶ್ನೆ ಇದ್ರೆ ಮೋಸ್ಟ್ಲಿ ಎಲ್ಲ ಅಧಿಕಾರಿಗಳು ಅವ್ರ ಹಿಂದೆ ಇರ್ತಿದ್ರೇನೋ. ಅಂದ್ರೆ ನಮ್ಗೆ ಇಲ್ಲಿ ಕೂತಿರ್ತಕ್ಕಂಥವ್ರಿಗೆ ಯಾರಿಗೂ ಗೌರವ ಇಲ್ಲ. ಹಾಗಾದ್ರೆ ದಯವಿಟ್ಟು ನಾನು ಇದನ್ನ ಬೇಜಾರಾಗಿ ಮಾತಾಡ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಜವಾಬ್ದಾರಿ ಸ್ಥಾನದಲ್ಲಿ ಯಾರಾದ್ರೂ ಬಂದಿದ್ರೆ ಮಾತ್ರ ಉತ್ತರ ಕೊಡಿ. ಸುಮ್ಮನೆ ಏನೋ ಹೇಳಕ್ ಬಂದಿದ್ದೀವಿ ಅನ್ನೋದಾದ್ರೆ ದಯವಿಟ್ಟು ಬೇಡ ಆ ಕೆಲಸ ಮಾಡೋದು. ಬೇಕಾದ್ರೆ ಈ ಸಭೆಯನ್ನು ಮುಂದೂಡಿ ಇನ್ನೊಂದು ಮಾಡೋಣ, ಏನು ಗ್ರಾಮ ಸಭೆ ಮಾಡಬಾರ್ದು ಅಂತ ಏನಿಲ್ಲ, ನಾಳೆನೇ ಇನ್ನೊಂದು ಮಾಡ್ಬೋದು. ದಯವಿಟ್ಟು ಅಧಿಕಾರಿಗಳನ್ನ ಕರೆಸ್ಲಿಕ್ಕೆ ಅವಕಾಶ ಮಾಡಬೇಕು. ಪ್ರತಿ ಸರ್ತಿ ಇದನ್ನೇ ಹೇಳ್ತಾ ಹೋಗಿದ್ದೀವಿ ನಾವು. ಕುಮಾರಸ್ವಾಮಿ ಅವರು ಇದ್ರ ಗಮನ ಇಟ್ಕೋಬೇಕು ನೀವು ಆಡಳಿತ ಮಂಡಳಿಯವರು, ಯಾಕೆಂದ್ರೆ ಕೆಲಸ ಏನಾಗಿದೆ ಏನಿಲ್ಲ ಅಂತ ನಿಮ್ಗೆ ಗೊತ್ತಿರುತ್ತೆ. ಇಲ್ಲಿ ಓದಿರ್ತಕ್ಕಂಥ ಕೆಲಸ ನಮ್ಗೆ ಆಗಿದೆ ಅಂತ ನೋಡ್ಬೇಕಾದ್ರೂ ಅಟ್ಲೀಸ್ಟ್ ಏನಾದ್ರೂ ಬೇಕು. ಆಫೀಸರ್ಸ್ಗಳು, ಇಂಜಿನಿಯರ್ಗಳು ಇದ್ದಾರೆ, ಅವ್ರು ಹೇಳ್ಬೋದು, ಬಂದಿದ್ದಾರೆ, ಅದು ಒಬ್ರೊಬ್ರನ್ನ ಕರ್ಸ್ಕೊಂಡಿದೀವಿ ಅಷ್ಟೇ ನಾವು.
ಅವ್ರವ್ರ ಫೇವರ್ ಇರೋ ಇವ್ರಿಗೆ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ ಇವ್ರು ಅಷ್ಟೇ, ಇಂಜಿನಿಯರು ಅಧಿಕಾರಿಗಳು.
ದಯವಿಟ್ಟು ನಾವು ಯಾಕೆಂದ್ರೆ ಇವತ್ತಿನ ಮಾತಾಡೋದು ಬಿಟ್ರೆ ಮತ್ತೆ ನಿಮ್ಗೆ ಅವಕಾಶ ಇಲ್ಲ.
ಕುಮಾರಸ್ವಾಮಿ ಚೆನ್ನಾಗವ್ರೆ ಅಂದ್ರೆ ಅವ್ರ ಎಕ್ಸ್ಟ್ರಾ ಅಂತ.
ದಯವಿಟ್ಟು ನನಗೆ ಈ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಪ್ರತಿಯೊಬ್ಬರು, ನಾನು ಶಿಶು ವಿಹಾರದಲ್ಲಿ ಇರ್ತಕ್ಕಂಥವ್ರಿಗೆ ಹೇಳ್ತಾ ಇದ್ದೀನಿ, ನನ್ನ ಅಕ್ಕ ತಂಗಿಯರೇ, ನಿಮಗೆ ನಾವು ಬಿ ಎಲ್ ಒಗಳಾಗಿ ಮತದಾರರ ಚೀಟಿಯನ್ನ ಗುರುತಿಸ್ಲಿಕ್ಕೆ ನಿಮ್ಗೆ ಅವಕಾಶ ಕೊಟ್ಟಿದ್ವಿ.
ಮಾರೇಗೌಡ ಏನಾದ್ರು ಹೋಯ್ತಾರೆ ಅಂದ್ರೆ ಅವ್ರ ಊರ್ಗಿಲ್ಲ ಜೀರೋ.
ನ್ಯಾಯಯುತವಾಗಿ ಮಾಡಿ ದಯವಿಟ್ಟು ಅದನ್ನ. ಸತ್ತೋಗಿರೋರ್ನ ಕೈ ಬಿಡ್ಲಿಕ್ಕೆ ಅವಕಾಶ ಇದ್ರೂ ನೀವು ಅದನ್ನ ಬರೀತಾ ಇಲ್ಲ, ಇವನು ಸತ್ತೋಗಿದೆ ಅಂತ ಗೊತ್ತಿದ್ರು ನೀವು ಮಾಡ್ತಿಲ್ಲ. ಮನೆ ಮನೆಗೆ ಹೋಗಿ ನಿಂತು ಕೆಲಸ ಮಾಡಿ, ಅದು ಸಕ್ಸಸ್ ಆಗುತ್ತೆ. ಆಯ್ತಾ? ಹೋಗಿರ್ತಕ್ಕಂಥದ್ದು ಯಾರ್ದು ದಯಾದಾಕ್ಷಿಣ್ಯ ಏನಿಲ್ಲಮ್ಮ, ನನ್ಗೆ ಇವತ್ತು ಗೆಲ್ಲಿಯೋಕೇನೋ ಬೇಕೋ ಮಾಡ್ಕೋತೀನಿ, ನಾಳೆ ಬೇಡ. ಅದು ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಕೆಲಸ ಮಾಡಿ. ಮತದಾರರ ಲಿಸ್ಟಲ್ಲಿ ಯಾರು ನಮ್ಮೂರಲ್ಲೇ ಇಲ್ದಿರ್ತಕ್ಕಂಥವ್ರು ನಾವು ಅನುಭವಿಸಿದೀವಿ. ಇಲ್ಲಿ ಕೂತಿರ್ತಕ್ಕಂಥ ಇಪ್ಪತ್ನಾಲ್ಕು ಜನ ಸದಸ್ಯರುಗಳು ಅನುಭವಿಸಿದ್ದಾರೆ. ಯಾವುದೋ ಊರಿಂದ ಬರ್ತಾನಮ್ಮ, ಎಲ್ಲರೂ ಕಾರ್ ಮಾಡ್ಕೊಂಬರ್ತಾನೆ, ಟ್ಯಾಕ್ಸಿ ಮಾಡ್ಕೊಂಬರ್ತಾನೆ, ಎಲ್ಲಾರ ಮನೆ ತಗೋ ಹೋಗ್ತಾನೆ. ನನ್ನ ಒತ್ತು ಓಟಿದ್ದೇವೆ, ನನ್ನ ಒಯ್ದು ಓಟಿದ್ದೇವೆ, ನಮ್ದೇನು ಆಫರ್ ಏನು ಅಂತ ಆ ಪರಿಸ್ಥಿತಿ ಮಾಡ್ಕೊಡ್ಬೇಡಿ ದಯವಿಟ್ಟು. ಅಕ್ಕ ತಂಗಿಯರಲ್ಲಿ ಮನವಿ ಮಾಡ್ತೀವಿ ನಿಮ್ಗೆ, ಯಾಕೆ ಅಂತಂದ್ರೆ ನಿಮ್ಗೆ ಅಧಿಕಾರ ಇದೆ, ನಿಮ್ಗೆ ಅಧಿಕಾರ ಕೊಟ್ಟಿದ್ದೀವಿ ಮನೆ ಮನೆ ಗುರ್ಸ್ಲಿಕ್ಕೆ. ನಿಮ್ಮ ಜೊತೆನಲ್ಲಿ ಆಗದಿರ ನಮ್ಮನ್ನು ಕರ್ಕೊಂಡೋಗಿ. ದಯವಿಟ್ಟು ಇಪ್ಪತ್ನಾಲ್ಕು ಮೆಂಬರಲ್ಲೂ ನಾನು ಮನವಿ ಮಾಡ್ತಾ ಇದ್ದೇನೆ, ಇದನ್ನ ಪರಿ ಪರಿಷ್ಕರಿಸಬೇಕು ಮತದಾರ ಪಟ್ಟಿಯನ್ನು. ಯಾವುದೋ ಊರಲ್ಲಿ ಇರ್ತಕ್ಕಂಥವನಿಗೆ ನಾವು ಬಂದು ಅವ್ನು ನೋಟ್ ಹಾಕೋಕ್ಕೆ ಅವನಿಗೆ ಮಾಡಬೇಕಾದ ಕುತಂತ್ರ ಬೇಡ. ಇದೊಂದು ನಿಮ್ಮಲ್ಲಿ ಮನವಿ ಮಾಡ್ತಾ, ಇವತ್ತು ಏನು ನನ್ನ ಕಂದಾಯ ಇಲಾಖೆ ಮತ್ತು ಆಹಾರ ನಿರೀಕ್ಷಕರು ಯಾರು ಬಂದಿರಪ್ಪ? Food food and civil supply ಯಾರಿಲ್ಲ. ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ನಮ್ಮ ತಾವೇನಾಗಿದ್ದೀರಿ?
ನೀವು ಯಲಹಂಕ ಎಲ್ಲಿ ಆಫೀಸಮ್ಮ? ಯಲಹಂಕದಲ್ಲಿ. ಬಹಳ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದವರೊಬ್ಬರು ಬಂದಿದ್ದಾರೆ, ಅವರು ಜವಾಬ್ದಾರಿಯುತವಾಗಿ ಒಂದು ಮಾತಾಡ್ಬೋದು ಅಷ್ಟೇ. ಮಿಕ್ದವ್ರು ಯಾರು ನಮ್ಮ ಇಂಜಿನಿಯರ್ನ ಬಿಟ್ಟರೆ ಮತ್ತಿನ್ಯಾರು ಜಿಲ್ಲಾ ಪಂಚಾಯತಿ ಇಂಜಿನಿಯರ್ ಇದ್ದಾರಾ? ಇಬ್ಬರೇ. ಅವರಿಬ್ಬರನ್ನ ಬಿಟ್ಟರೆ ಮಿಕ್ದವ್ರು ಯಾರು ನಾನು ಏನು ಹೇಳಲಿಕ್ಕೆ ಆಗಲ್ಲ. ಮುಂದಿನ ಸಭೆಗಾದರೂ ಅಟ್ಲೀಸ್ಟು ಇದಕ್ಕೇನು ತೀರ್ಮಾನ ತಗೊಂತೀರೋ ಅಂತೇಳಿ ಎಲ್ಲ ಬಾಡಿಗೆ ಬಿಟ್ಬಿಟ್ಟು ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತೆ ನಿಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.